Hello friends, ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ತುಂಬ ಬ್ಯೂಟಿಫುಲ್ ಆಗಿರುವಂಥ ಔಟ್ಡೋರ್ ಪ್ಲ್ಯಾಂಟ್ Texas sage ಅಂತ. ಈ ಪ್ಲ್ಯಾಂಟ್ ನಿಜವಾದ ಹೆಸರು Leucophyllum ಅಂತ. ಇದನ್ನು ಪರ್ಪಲ್ ಸೇಜ್ ಅಂತಲೂ ಕರೀತಾರೆ, Barometer Bush ಅಂತ ಕೂಡ ಕರೀತಾರೆ. ಈ ಗಿಡದ್ದು ಫ್ಲವರಿಂಗ್ ಟೈಮ್ ಇರೋದು ಮಾನ್ಸೂನಲ್ಲಿ, ಮಳೆಗಾಲ ಶುರುವಾಗೋ ಟೈಮಲ್ಲಿ ಇದರಲ್ಲಿ ಹೂ ಬರುತ್ತೆ. ತುಂಬ ಬಿಸಿಲಿರುವಂಥ ಏರಿಯಾಗಳಲ್ಲಿ ಬೆಳೆಯುವಂಥ ಗಿಡ ಇದು. ಇದ್ರದ್ದು ಹೂವಿನ ಟೈಮ್ ಇರೋದು ಮಾರ್ಚಿಂದ ನವೆಂಬರ್ ತನಕ. ನವೆಂಬರ್ ಆದಮೇಲೆ ಈ ಗಿಡ ಡಾರ್ಮೆನ್ಸಿಗೆ ಹೋಗುತ್ತೆ. ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಮೂರು ತಿಂಗಳಲ್ಲಿ ಇದರಲ್ಲಿ ಹೂವಿರಲ್ಲ. ಆವಾಗ ಈ ಗಿಡನ ಟ್ರಿಮ್ಮಿಂಗ್ ಮಾಡ್ಕೋಬೋದು. ಮಾರ್ಚ್ ಅಥವಾ ಏಪ್ರಿಲಿಂದ ಯಾವಾಗ ಫಸ್ಟ್ ಮಳೆ ಬರುತ್ತೆ ಆವಾಗ ಹೂ ಅರಳಕ್ಕೆ ಶುರುವಾಗುತ್ತೆ. ತುಂಬ ಬಿಸಿಲಲ್ಲೇ ಬೆಳೆಯುವಂಥ ಗಿಡ, ಹಾಗಾಗಿ ಈ ಗಿಡನ ಔಟ್ಡೋರಲ್ಲೇ ಬೆಳಿಬೇಕಾಗುತ್ತೆ. ಗ್ರೌಂಡಲ್ಲಿ ಕೂಡ ಬೆಳಿಬಹುದು. ಗ್ರೌಂಡಲ್ಲಿ ಹಾಕಿದರೆ ನಾಲ್ಕರಿಂದ ಐದು ಫೀಟಷ್ಟು ಎತ್ತರ ಬೆಳೆಯುತ್ತೆ. ಪಾಟಲ್ಲಿ ಹಾಕಿದರೆ ಇದೇ ರೀತಿ ಬುಷಿಯಾಗಿರುತ್ತೆ. ಪಾಟಲ್ಲಿ ಬೆಳೆಯೋದಾದರೆ ಈ ಗಿಡದ ಸೈಜ್ ನೋಡ್ತಾ ಇದ್ದೀರಲ್ಲ, ಹತ್ತು ಇಂಚಿನ ಪಾಟ್ ಆದರೂ ಬೇಕಾಗುತ್ತೆ ಇದಕ್ಕೆ. ಹತ್ತು ಇಂಚಿಗಿಂತ ಜಾಸ್ತಿ ಕೂಡ ತಗೋಬಹುದು. ಪಾಟಲ್ಲಿ ಬೆಳೆಯೋದಾದರೆ ನಾರ್ಮಲ್ ಪಾಟ್ ಮಿಕ್ಸ್ನೇ ತಗೋಬಹುದು. ಮರಳು, ಮಣ್ಣು ಮತ್ತು ಕಾಂಪೋಸ್ಟ್ ಈ ಮೂರನ್ನು ತಗೊಂಡ್ರೆ ಸಾಕಾಗುತ್ತೆ. ಕೋಕೋಪಿಟ್ ಎಲ್ಲ ಗಿಡಗಳಿಗೂ ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದು ಔಟ್ಡೋರಲ್ಲೇ ಬೆಳೆಯೋ ಗಿಡ ಆಗಿರೋದ್ರಿಂದ ಕೋಕೋಪಿಟ್ ಹಾಕೋ ಅವಶ್ಯಕತೆ ಇರಲ್ಲ. ಮಣ್ಣು ಯಾವ ರೀತಿ ಇದೆ ನೋಡಿಕೊಂಡು ನೀವು ಕೋಕೋಪಿಟ್ನ ಮಿಕ್ಸ್ ಮಾಡ್ಕೋಬೋದು. ತುಂಬ ಗಟ್ಟಿಯಾಗಿರೋ ಅಂಥ ಮಣ್ಣಾಗಿದ್ದರೆ ಆವಾಗ ಕೋಕೋಪಿಟ್ನ ಮಿಕ್ಸ್ ಮಾಡ್ಕೋಬೋದು. ಸಾಫ್ಟಾಗಿರೋ ಮಣ್ಣು, ಚೆನ್ನಾಗಿರೋ ಮಣ್ಣಾಗಿದ್ದರೆ ನಿಮಗೆ ಕೋಕೋಪಿಟ್ ಮಿಕ್ಸ್ ಮಾಡ್ಕೊಳ್ಳೋ ಅಗತ್ಯ ಔಟ್ಡೋರ್ ಗಿಡಗಳಿಗೆ ಇರಲ್ಲ. ಈ ಹೂವಿನ ಕಲರ್ ನೋಡಿ, ಪರ್ಪಲ್ ಕಲರ್ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಇದ್ರ ಎಲೆಗಳ ಕಲರ್ ನೋಡಿ ಸಿಲ್ವರ್ ಇರುತ್ತೆ. ಇದು ಎರಡರ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಹೂ ಪೂರ್ತಿ ಅರಳು ಹೋದ್ಮೇಲೂ ಕೂಡ ಡಾರ್ಮೆನ್ಸಿ ಪೀರಿಯಡಲ್ಲಿ ಕೂಡ ಈ ಗಿಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಯಾಕೆ ಅಂದರೆ ಇದ್ರ ಎಲೆಗಳ ಕಲರ್ ನೋಡಿ ಸಿಲ್ವರ್ ಕಲರ್ ಇರೋದ್ರಿಂದ ಈ ಗಿಡ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಳೆ ನೀರು ಬಿದ್ದಾಗ ಮಾತ್ರ ಈ ಗಿಡದಲ್ಲಿ ಹೂ ಬರೋದು. ಹಾಗಾಗಿ ಇದು ಸಮ್ಮರ್ ಮುಗಿಯೋ ಟೈಮಲ್ಲಿ ಈ ಗಿಡ ವೆಯ್ಟ್ ಮಾಡ್ತಾ ಇರುತ್ತೆ. ಯಾವಾಗ ಮಾನ್ಸೂನ್ ಸ್ಟಾರ್ಟ್ ಆಗುತ್ತೆ ಆವಾಗ ತಕ್ಷಣ ಈ ಗಿಡದಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಈ ಗಿಡ ಕಟ್ಟಿಂಗಿಂದ ತುಂಬ ಈಸಿಯಾಗಿ ಬೆಳೆಯುತ್ತೆ. ನಾನಿದರಲ್ಲಿ ಚಿಕ್ಕ ಚಿಕ್ಕ ಕಟ್ಟಿಂಗ್ ತೆಗೆದ್ಬಿಟ್ಟು ಬೇರೆ ಚಿಕ್ಕ ಪಾಟಲ್ಲಿ ಹಾಕಿಟ್ಕೊಳ್ತೀನಿ. ಅದರಲ್ಲಿ ಸ್ವಲ್ಪ ದೊಡ್ಡದಾಗಿ ಬಂದಮೇಲೆ ಆಮೇಲೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇದರಿಂದ ಇನ್ನಷ್ಟು ಕಟ್ಟಿಂಗ್ಗಳನ್ನ ತೆಗೆದು ನಾನು ಇನ್ನೊಂದಷ್ಟು ಗಿಡಗಳನ್ನ ಮಾಡಿಟ್ಕೊಳ್ತೀನಿ. ಇದು ತುಂಬ ಹಾರ್ಡಿ ಪ್ಲ್ಯಾಂಟ್ ಮತ್ತು ತುಂಬ ಈಸಿಯಾಗಿ ಮೇಂಟೈನ್ ಮಾಡೋ ಪ್ಲ್ಯಾಂಟ್ ಆಗಿರೋದ್ರಿಂದ ಒಂದೆರಡು ಗಿಡ ಇಟ್ಕೊಳ್ಳೋದಕ್ಕಿಂತ ಒಂದೇ ರೀತಿ ಇರೋವಂಥ ಪಾಟ್ಗಳಲ್ಲಿ ಒಟ್ಟಿಗೆ ಒಂದು ಆರು ಗಿಡನ ಇದೇ ರೀತಿ ರೆಡಿ ಮಾಡಿಕೊಂಡ್ರೆ ಒಂದೇ ಕಡೆ ಇಟ್ಟಾಗ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಈ ಗಿಡಕ್ಕೆ ನೀರಿನ ರಿಕ್ವೈರ್ಮೆಂಟ್ ತುಂಬ ಕಡಿಮೆ. ರೆಗ್ಯುಲರ್ ಆಗಿ ನೀರು ಹಾಕಲೇಬೇಕು ಅಂತ ಇಲ್ಲ, ಒಂದೊಂದು ದಿನ ಮಿಸ್ ಆದರೂ ಏನೂ ಪ್ರಾಬ್ಲಮ್ ಇಲ್ಲ. ನೀರು ಜಾಸ್ತಿ ಆಗಬಾರ್ದು ಈ ಗಿಡಕ್ಕೆ. ಮಳೆ ತುಂಬ ಜಾಸ್ತಿ ಇರೋವಂಥ ಏರಿಯಾಗಳಲ್ಲಿ ಈ ಗಿಡನ ಡೈರೆಕ್ಟ್ ಮಳೆ ನೀರಿಗೆ ಇಡಬಾರ್ದು. ಒಂದೊಂದು ಸಲ ಮಳೆ ಬಂದರೆ ಅಥವಾ ಸಣ್ಣದಾಗಿ ಮಳೆ ಬಂದರೆ ಈ ಗಿಡಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಕಂಟಿನ್ಯೂಸ್ ಆಗಿ ಮಳೆ ನೀರು ಬೀಳ್ತಾನೆ ಇದ್ದರೆ ಈ ಗಿಡ ಹಾಳಾಗುತ್ತೆ.
ನಾವಿರೋ ಏರಿಯಾದಲ್ಲಿ ತುಂಬ ಜಾಸ್ತಿ ಮಳೆ ಇರೋದ್ರಿಂದ ನಾನು ಇದನ್ನು ಡೈರೆಕ್ಟ್ ಮಳೆ ನೀರಿಗಿಡಲ್ಲ, ಆದರೆ ಸೈಡಲ್ಲಿ ಇಟ್ಟಿರ್ತೀನಿ. ಇಲ್ಲಿಯೂ ಕೂಡ ಮಳೆ ನೀರು ಬೀಳುತ್ತೆ, ಅಷ್ಟೇ ನೀರು ಇದಕ್ಕೆ ಸಾಕಾಗುತ್ತೆ. ಇನ್ನು ಈ ಗಿಡಕ್ಕೆ ಫರ್ಟಿಲೈಸರ್ ಯಾವ್ದು ಹಾಕೋದು ಅಂತ ನೋಡೋದಾದರೆ, ತುಂಬ ಕಡಿಮೆ ಕೇರ್ ತಗೊಳ್ಳೋ ಅಂಥ ಪ್ಲ್ಯಾಂಟ್ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಫರ್ಟಿಲೈಸರ್ ಬೇಕಾಗಲ್ಲ. ವರ್ಷಕ್ಕೆ ಮೂರು ಸಲ ಹಾಕಿದರೆ ಸಾಕಾಗುತ್ತೆ. ಮಾರ್ಚಲ್ಲಿ ಒಂದು ಸಲ ಹಾಕ್ಬೋದು, ಜೂನಲ್ಲಿ ಮತ್ತು ಸೆಪ್ಟೆಂಬರ್ ಈ ಮೂರು ತಿಂಗಳಲ್ಲಿ ಒಂದೊಂದು ಸಲ ಹಾಕಿದರೆ ಸಾಕಾಗುತ್ತೆ. ಇದಕ್ಕೆ ಆದಷ್ಟು ಆರ್ಗ್ಯಾನಿಕ್ ಆಗಿರೋ ಅಂಥ ಫರ್ಟಿಲೈಸರ್ನ ಹಾಕೋದು ಒಳ್ಳೆಯದು. ಎರೆಹುಳು ಗೊಬ್ಬರ, ದನದ ಗೊಬ್ಬರ ಯಾವ್ದು ಬೇಕಾದರೂ ಹಾಕ್ಬೋದು. ಬೋನ್ ಮೀಲ್ ಕೂಡ ಹಾಕ್ಬೋದು, ಸೀವೀಡ್ ಫರ್ಟಿಲೈಸರ್ ಕೂಡ ಹಾಕ್ಬೋದು. ಇದ್ರ ಬದಲು ನೀವು ಮನೆಯಲ್ಲೇ ಸಿಗೋವಂಥ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರು, ಈರುಳ್ಳಿ ಸಿಪ್ಪೆದು, ಕಾಫಿ ಡಿಕಾಕ್ಷನ್ ಇದನ್ನು ಕೂಡ ನೀವು ಹಾಕಬಹುದು. ಈ ಗಿಡದ ಎಲೆಗಳ ಮೇಲೆ ಯಾವುದೇ ರೀತಿ ಸ್ಪ್ರೇ ಮಾಡೋ ಹಾಗಿಲ್ಲ, ಈ ಗಿಡಕ್ಕೇ ಸ್ಪ್ರೇ ಮಾಡೋ ಹಾಗಿಲ್ಲ. ಇದ್ರ ಎಲೆಗಳು ನೋಡಿ ಸಿಲ್ವರ್ ಕಲರ್ ಇರೋದ್ರಿಂದ ಈ ಗಿಡಕ್ಕೆ ಸ್ಪ್ರೇ ಮಾಡೋ ಅಗತ್ಯ ಇಲ್ಲ. ಸ್ಪ್ರೇ ಬೇಕಾಗಿರೋದು ಹೆಚ್ಚಾಗಿ ಗ್ರೀನ್ ಇರೋವಂಥ ಎಲೆಗಳಿರೋವಂಥ ಗಿಡಗಳಿಗೆ. ಈ ಹೂವಿನ ಕಲರು ಜೇನುನೊಣಗಳನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಈ ಹೂವಿದ್ದಲ್ಲಿ ಜೇನುನೊಣಗಳು ಬಂದೇ ಬರುತ್ತೆ. ಹೆಚ್ಚಾಗಿ ಪರ್ಪಲ್ ಕಲರ್ ಇರುವಂಥ ಯಾವುದೇ ಹೂವನ್ನ ನೀವು ನೋಡಿ ಪಾಲಿನೇಟರ್ಸ್ನ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ನಾನಿವಾಗ ಸ್ವಲ್ಪ ಕಟ್ಟಿಂಗ್ಗಳನ್ನ ತೆಗೆದು ಚಿಕ್ಕ ಪಾಟಿಗೆ ಹಾಕಿಟ್ಕೊಂಡಿರ್ತೀನಿ. ನೆಕ್ಸ್ಟ್ ಮಂತಲ್ಲಿ ನಾನು ಈ ಗಿಡನ ರೀಪಾಟಿಂಗ್ ಮಾಡ್ತೀನಿ. ಈ ಗಿಡ ಪೂರ್ತಿ ಬಿಸಿಲಲ್ಲೇ ಬೆಳೆಯೋ ಗಿಡ ಆದ್ರೂ ರೀಪಾಟಿಂಗ್ ಮಾಡಿದಾಗ ನಾವು ಸ್ವಲ್ಪ ದಿನ ನೆರಳಲ್ಲಿ ಇಡಬೇಕಾಗತ್ತೆ. ಒಂದು ವಾರ ನೆರಳಲ್ಲಿ ಇಟ್ಬಿಟ್ಟು ಆಮೇಲೆ ಒಂದು ವಾರ ಮೀಡಿಯಮ್ ಸನ್ಲೈಟಲ್ಲಿಟ್ಟು ಆಮೇಲೆ ಪೂರ್ತಿ ಸನ್ಲೈಟ್ಗೆ ತೆಗೆದಿಡಬೇಕು. ಯಾವುದೇ ಗಿಡ ಆದರೂ ಅಷ್ಟೇ ರೀಪಾಟಿಂಗ್ ಮಾಡಿದ ಮೇಲೆ ಇದೇ ರೀತಿ ತಕ್ಷಣ ಬಿಸಿಲಿಗೆ ತೆಗೆದಿಡಬಾರ್ದು. ನೆರಳಲ್ಲಿಟ್ಟು ಆಮೇಲೆ ಮೀಡಿಯಮ್ ಸನ್ಲೈಟಲ್ಲಿಟ್ಟು ಆಮೇಲೆ ಪೂರ್ತಿ ಬಿಸಿಲಿಗೆ ತೆಗೆದಿಡಬೇಕು. ಈ ಗಿಡನ ನಾನು ಚಿಕ್ಕಮಂಗ್ಳೂರಲ್ಲಿರೋ ಗ್ರೀನ್ ಫ್ಲೋರಾ ಅನ್ನೋ ನರ್ಸರಿಯಲ್ಲಿ ತೊಗೊಂಡು ಬಂದಿದ್ದು. ಇದರಲ್ಲಿ ಚಿಕ್ಕ ಗಿಡಗಳಿರುತ್ತಂತೆ, ಹಂಡ್ರೆಡ್ ರುಪೀಸಿಂದ ಸಿಗುತ್ತಂತೆ. ಆದರೆ ನಾನು ಹೋದಾಗ ಚಿಕ್ಕ ಗಿಡಗಳಿರಲಿಲ್ಲ, ದೊಡ್ಡ ಗಿಡ ಇತ್ತು. ಈ ಗಿಡಕ್ಕೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ತೊಗೊಂಡು ಬಂದೆ. ನನಗೆ ಈ ಗಿಡದ ಹೂವು ಮತ್ತು ಎಲೆಗಳೇ ತುಂಬ ಇಷ್ಟ ಆಗಿದ್ದು, ಹಾಗಾಗಿ ನಾನು ಈ ಗಿಡನ ತೊಗೊಂಡು ಬಂದೆ. ನೀವು ಯಾರಾದರೂ ಫುಲ್ ಸನ್ಲೈಟಲ್ಲಿ ಬೆಳೆಯೋ ಗಿಡ ಬೇಕು ಅಂತ ಹುಡುಕ್ತಾ ಇದ್ದರೆ ನೀವು ಈ ಗಿಡನ ತಂದು ಬೆಳಿಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you for watching.